ಅವ್ರ ಕಡೆಯಿಂದ ಚಡಿಯೇಟು ನಾನು ತಿಂದಿದ್ದು ಅವ್ರಿಗೆ ಎಚ್ಚರ ಮಾಡ್ಬೇಕಂತಕ್ಕಂಥ ಉದ್ದೇಶದಿಂದ ನಾನು ತಿಂದಂತ ಏಳೆಂಟು ಚಡಿ ಏಟಿನಿಂದ ನನಗೆ ಬರೇ ಬಂದಿರಬಹುದು ಸ್ನೇಹಿತರೆ.
ಕೆಳಕತ್ತ ಮಾಡ್ರಿ.
ಇದು ನಾಲ್ಕು ದಿವಸದೊಳಗೆ ಬರೇ ಮೈದ್ ಹೋಗ್ತದ. ಆದ್ರೆ ಈ ಸಲ ನಮ್ಮ ರೈತರು ಸೋಯಾಬೀನ್ ಕೈ ತುಂಬ ಆಗ್ತದ, ತೊಗರಿ ನಾನು ಬೆಳಿತೇನೆ, ಉದ್ದ ಹೆಸರ ರಾಶಿ ಮಾಡ್ತೇನೆ, ಈ ಸಲ ದೀಪಾವಳಿ ಹಬ್ಬ ಮಾಡ್ತೀನಿ ಅಂತ ಹೇಳಿ ಏನ್ ಆಸೆ ಇಟ್ಕೊಂಡಿರಲ್ಲ, ಈ ಸಲ ದೀಪಾವಳಿ ನಾವು ಯಾರು ಆಚರಣೆ ಮಾಡೋಕ್ಲೇ ಇಲ್ಲ, ನಾವ್ ಯಾರು ಕರ್ಚಿಕಾಯಿ ತಿಂಬಪ್ಲೇ ಇಲ್ಲ, ಈ ದೀಪಾವಳಿ ನಾವ್ ಯಾರು ಲಡ್ಡು ತಿಂಬಪ್ಲೇ ಇಲ್ಲ.
ಅರೆ
ಈ ಸಲದ ದೀಪಾವಳಿ ಅಕ್ಷರಶಃ ನಮ್ಗದು ಕರಾಳ. ನನಗ್ ಬಹಳ ನೋವಾಗ್ತದ, ನನಗ್ ಬಹಳ ನೋವಾಗ್ತದ.
ಮೈಕ್ ಅಂದೆ ಆಡಿಯೋ ಅಂದೆ ಮೇರಾ. ಅರೆ ಆಡಿಯೋ ಅಂದೆ ಬೋಲೆ ತೋ
ನೀವು ಸಹಾಯ ಮಾಡ್ರಪ್ಪ ಅವ್ರಿಗೆ, ನನಗ್ ಬಹಳ ನೋವಾಗ್ತದ. ನನ್ನೆಲ್ಲ ಮಾಧ್ಯಮದ ಸ್ನೇಹಿತರೆ, ಇವತ್ತು ನೋಡ್ರಿ ಸಿದ್ದರಾಮಯ್ಯ ಅವ್ರ ಕ್ಯಾಬಿನೆಟ್ದೊಳಗ ಎಂತ ಕ್ರಿಯಾಶೀಲ ಸಚಿವರ ಬೆಂಗಳೂರಿನ ಸಲಕ, ಜಪಾನಿನ ಸಲಕ, ಯು ಎಸ್ ಎ ಟೂರ್ ಮಾಡೋ ಸಲಕ.
ಕಾಣತ್ತದ ಬಿಡಪ್ಪ.
ಯಾರಪ್ಪ ನೀವೆಲ್ಲ? ಕೃಷಿ ಪ್ರಧಾನ ದೇಶ ನಮ್ಮದು, ಕೃಷಿಯಿಂದ ಈ ದೇಶ ನಡೀತಾ ಇರೋದು. ನಿಮ್ಗೆ ಯಾರಿಗೂ ಕೃಷಿಕರ ಸಮಸ್ಯೆ ಏನದ ನಿಮ್ಗೆ ಗೊತ್ತಿಲ್ಲ. ರೈತರು ತಮ್ಮ ಬಡತನ ಬಡತನ ಸಲುವಾಗಿ ತಮ್ಮ ಮನೆ ಮುಂದಿದ್ದಿ ಆಕಳ ಕರುಗಳು ಎತ್ತುಗಳು ಕಟಗರಿಗೆ ಮಾರ್ಲತ್ತಾರ. ನಿಮ್ ಕಿವಿಗೆ ಬೀಳಲ್ದು, ನಿಮ್ ಕಣ್ಣು ನೋಡಲ್ದು. ಚಿಂಚೋಳಿದೊಳಗ ತನ್ನ ಹೊಟ್ಟೆ ಹುಟ್ಟಿದ ಕೂಸುಗಳಿಗೆ ಮಾರಿದ್ದು ನಿಮ್ಗೆಲ್ಲರಿಗೂ ಮಾಹಿತಿ ಇರ್ಬೋದು. ಏನು ಮಾಡ್ತೀರಿ ನೀವು? ಏ ಸಲ ಬಂದು ನೋಡಿದ್ರಿ? ಹೋಲಿ ಪರಿಹಾರ ಕೊಡೋದು. ಆಮೇಲೆ ಏಸ್ ಮಂದಿ ಸಚಿವರು ಬಂದು ಬೀದರ್ ಜಿಲ್ಲೆದೊಳಗ, ಕಲಬುರಗಿ ಜಿಲ್ಲೆದೊಳಗ, ಯಾದಗಿರಿ ಜಿಲ್ಲೆದೊಳಗ ನೋಡಿರಿ ಯಾರೇ? ಯಾದಗಿರಿ ಜಿಲ್ಲೆದೊಳಗ ಪ್ರತಿದಿನ ಟ್ರೈನ್ಗಳು, ಜನ ರೈತರು ಬಡವರು ಹೈದರಾಬಾದ್ ಗೋಣಿನ ಮೇಲೆ ಹೊರಿ ಹೊರಿ ಇಟ್ಕೊಂಡು ಓಡ್ಕೋತ ತಮ್ಮ ಮಕ್ಕಳಿಗೆ ತಗೊಂಡು ಟ್ರೈನ್ ಹತ್ತಾರ. ಸಚಿವರು ಅಲ್ಲಿಂದ ಹೋತಾರ, ಎಚ್ ಎ ಒಂದೊಳಗೆ ಇರ್ತಾರ. ಅವ್ರಿಗೆ ಬಡ್ರದ್ ಏನು ನೋವು ಕಾಣಲ್ಲ, ಅವ್ರಿಗೆ ಗೊತ್ತೇ ಇಲ್ಲ. ಅವ್ರ ಏನ್ ತಿಳ್ಕೊಂಡಾರ, ಬಡತನದೊಳಗೆ ಐಷಾರಾಮಿ ಮನಿ ಅವ್ರು, ಎಲ್ಲ ಐಷಾರಾಮಿ ಕಟ್ಟಡಗಳವ ಅವರು, ಕೋಟಿ ಗಂಟ್ಲೆ ಅವ್ರಿಗೆ ಕಿರೈ ಬರ್ತದ. ನಮ್ಮ ಬಡ್ರದು ಅವ್ರಿಗೆ ಏನ್ ಗೊತ್ತಾಗ್ತದ? ನಮ್ಮ ಬಡ್ರ ಸಂಕಷ್ಟ ಏನ್ ಗೊತ್ತಾಗ್ತದ? ನನ್ನ ಬಳಿ ಎಷ್ಟೋ ಜನ ರೈತರು ಕಿಡ್ನಿ ಫೇಲ್ ಆದವ್ರು ಬ್ಯಾಗ್ ಇಟ್ಕೊಂಡು ಬರ್ತಾರ. ಬಾಂಬೆದೊಳಗೆ ಇಪ್ಪತ್ತು ವರ್ಷ ಹೊಟ್ಟೆ ತುಂಬಿಸೊಂಬ ಸಲಕ್ಕೆ ಅವ್ರು ಹೋಗ್ಯಾರ. ಅಲ್ಲಿ ಅವ್ರಿಗೆ ಟಾಯ್ಲೆಟ್ ಮಾಡಪ್ಲೆ ಇದ್ದಿಲ್ಲ. ಬಂದಾಗ ನಲವತ್ತೈದು ನಿಮಿಷ ಕ್ಯೂ ನಿಂದಿರ್ಬೇಕು. ನಲವತ್ತೈದು ನಿಮಿಷ ಏಕಿ ಮಾಡ್ಲಿಕ್ಕೆ ಕ್ಯೂ ನಿಂತು ಬದುಕಬೇಕಂದ್ರ ಅವ್ನ ಕಿಡ್ನಿ ಅದಕ್ಕೆ ಉಳಿತದ. ಎಷ್ಟೋ ಜನ ನನ್ನ ಬಲ್ಲಿ ಬರ್ತಾರ, ಇಂಥ ಪೇಷಂಟ್ಗಳು ಅವ್ರ ಬಲ್ಲಿ ಹೋಗ್ತಾರ, ಅವ್ರ ಬಲ್ಲಿ ಹೋಗ್ಲಿಕ್ಕೆ ಅಲವೇ ಇಲ್ಲ. ನಾನೇ ಎಷ್ಟೋ ಜನ ರೈತರು ನಮ್ಮಲ್ಲಿ ಫೀಸ್ ಕಟ್ಲಕ್ಕೆ ಅವಕಾಶ ಇಲ್ಲ. ನಾನು ಮೊನ್ನ ಫೀಸ್ ಕಮ್ಮಿ ಮಾಡಂತೇಳಿ ಡಾಕ್ಟರ್ ಶರಣ್ ಪ್ರಕಾಶ್ ಪಾಟೀಲ್ ಬಲ್ಲಿ ನಾಲ್ಕು ಸಲ ಅಲ್ದಾಡೀನಿ. ಹಾಸ್ಟೆಲ್ ಅಡ್ಮಿಷನ್ ಮಾಡಂತೇಳಿ ಹಾಸ್ಟೆಲ್ ಹಾಸ್ಟೆಲ್ ಓಡಾಡ್ಲತ್ತೀನಿ. ನಮ್ಗೆ ಸಂಕಟ ಏನದ ರೈತರಿಗೆ ಗೊತ್ತದ. ಹಾಗಾಗಿ ಈಗಲೂ ಕೂಡ ಮುಖ್ಯಮಂತ್ರಿಗಳ ಮೇಲೆ ನಾನು ಭರವಸೆ ಕಳ್ಕೊಂಡಿಲ್ಲ. ನಾನು ದೀಪಾವಳಿ ಅಥವಾ ದೀಪಾವಳಿ ಆಗ ನಾಲ್ಕು ದಿವಸವರೆ ಮುಖ್ಯಮಂತ್ರಿಗಳೇ ಈ ರೈತರಿಗೆ ಬದುಕಿಸ್ರಿ. ಈ ರೈತರಿಗೆ ನೀವು ಒಂದ್ ವೇಳೆ ಬದುಕಿಸಿಲ್ಲ ಅಂದ್ರ ಆ ತಾಯಿ ಚಾಮುಂಡೇಶ್ವರಿ ನಿಮ್ಗೆ ಯಾವುದೇ ಕಾರಣಕ್ಕೆ ಕ್ಷಮ ಮಾಡಲ್ಲ.
ಮಾತೆತ್ರ ಏನ್ ಹೇಳ್ತೀರಿ? ದೇವರಾಜ್ ಅರ್ಸ್ ಫೋರ್ಸ್ ಹಾಕೊಡ್ಬೇಕಂತೀರಿ ನೀವು. ನೀವು ದೇವರಾಜ್ ಅರ್ಸ್ ಆಗ್ಬೇಕಂತೀರಿ. ನಾನು ನಿಮ್ಗೆ ದೇವರಾಜ್ ಅರ್ಸ್ ಅಂತೇಳಿ ಕರಿತೀನಿ. ಇವತ್ತೇ ಘೋಷಣೆ ಮಾಡ್ರಿ, ರೈತರದೆಲ್ಲ ಸಾಲ ಮನ್ನಾ ಮಾಡಿ. ದೀಪಾವಳಿ ಕರ್ಜಿಕಾಯಿ ಲಾಡು ತಿಂತೀವಿ, ನಾನು ನಿಮ್ಗೆ ದೇವರಾಜ್ ಅರ್ಸ್ ಅಂತ ಕರಿತೀನಿ. ಪೇಪರ್ದೊಳಗ ಕಲರ್ಫುಲ್ ಯಾಡ್ ಹಾಕಿ ಗ್ಯಾರಂಟಿಗಳು ಕೋಟಿ ಗಂಟ್ಲೆ ಯಾಡ್ ಕೊಟ್ಟು ನೀವು ಫೇಮಸ್ ಆಗ್ಬೇಕಂದ್ರ ಯಾವ ಕಾರಣಕ್ಕೂ ಸಾಧ್ಯ ಇಲ್ಲ. ಮುಖ್ಯಮಂತ್ರಿಗಳೇ, ನಮ್ಮ ಪಕ್ಕದ ತೆಲಂಗಾಣದಲ್ಲಿ ಚಂದ್ರಶೇಖರ್ ರಾವ್ ನಿಮಗಿಂತ ಹೆಚ್ಚಿಗೆ ಗ್ಯಾರಂಟಿ ಕೊಟ್ಟಿನು. ಆಂಧ್ರ ಪ್ರದೇಶದೊಳಗೆ ಸೀಮಾಂಧ್ರದೊಳಗೆ ಜಗನ್ಮೋಹನ್ ರೆಡ್ಡಿ ನಿಮ್ಕಿನ್ನ ಗ್ಯಾರಂಟಿ ಕೊಟ್ಟವರು. ಇಬ್ಬರು ಕಾಲ ಕಟ್ಟಿಗೆ ಹಾಕೊಂಡು ಹೋಗ್ಯಾರ, ಕಾಲ ಕಟ್ಟಿಗೆ ಹಾಕೊಂಡು ಹೋಗ್ಯಾರ. ಅದು ಮರಿಬೇಡ್ರಿ ನೀವು. ನಿಮ್ಮ ಗ್ಯಾರಂಟಿಗಳು ಯಾವ ಕಾರಣಕ್ಕೂ ಕೈ ಹಿಡಿಯಲ್ಲ. ನೀವು ಏನು ಮಾಡ್ಲತ್ತೀರಂದ್ರೆ ನಮ್ಮದು ಬಣ್ಮಿ ತೊಗೊಂಡು ಸೂಡು ಕೂಡ ಕೆಲಸ ಮಾಡ್ಲತ್ತೀರ. ಗ್ಯಾರಂಟಿ ನಮ್ಮದು ಬಣ್ಮಿ ತೊಗೊಂಡು ಸೂಡು ಕೊಟ್ಟರೆ ಜನ ನಿಮ್ಗೆ ಕ್ಷಮಿಸ್ತಾರ. ಹಾಗಾಗಿ ಮುಖ್ಯಮಂತ್ರಿಗಳ ಮೇಲೆ ಈಗ ವಿಶ್ವಾಸ ಮಾಡ್ತೀನಿ, ನೂರಕ್ಕೂ ನೂರು ಕೈ ಜೋಡಿಸ್ತೀನಿ. ಪ್ರತಿಭಟನೆಯನ್ನ ಮಾಡಿ ನಾನು ಅರವತ್ತಲ್ಲೇ ಪ್ರತಿಭಟನೆಯನ್ನ ಮಾಡಿ ಹತ್ತು ಸಾವಿರ ಜನ ರೈತರ ಮಧ್ಯೆ ನಿಂತು ತಾವು ಕೈ ಜೋಡಿಸ್ತೀನಿ ನಾನು ರೈತರ ಪರವಾಗಿ. ದೀಪಾವಳಿ ಒಳಗರೆ ಕೊಡ್ರಿ, ದೀಪಾವಳಿ ನಂತರ ಕೊಡ್ರಿ, ನಮ್ಮ ರೈತರು ಖುಷಿ ಖುಷಿ.
ಎಲ್ಲೋ ಒಂದ್ ಕಡೆ ಸರ್, ರೈತರ ಬಳೆ ಪ- ಪರಿಹಾರ ಕೊಡ್ಲಾಕ ಅಭಿವೃದ್ಧಿ ಕುಂಠಿತ, ಇದು ಮರೆ ಮಾಸ್ಲಿಕ್ಕೆ ಒಂದು ಆರ್ ಎಸ್ ಎಸ್ ಎಂಬ ಇಶ್ಯೂ ತಕೊಂಡ್ ಬಂದ್ರಂತ ಸರ್.
ಸಂಘ ಬಂದ್ ಮಾಡಿ ಎಲ್ಲ ಕಡೆಗ
ಸಂಘ ಬ್ಯಾನ್ ಮಾಡ್ರ. ಇದ್ರ ಬಗ್ಗೆ ಎಲ್ಲಿ ಸರ್ಕಾರ
ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಅದು ನಿನ್ನ ಮನ್ನ ಹುಟ್ಟಿದ್ದಾರೆ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಬಿಜೆಪಿ ಹುಟ್ಟೋದಕ್ಕಿಂತ ಮೊದಲು ಐವತ್ತು ವರ್ಷ ಮೊದಲು ಹುಟ್ಟಿದೆ. ಬಿಜೆಪಿ ಏನ್ ಜನ್ಮ ತಾಳಿದಲ್ಲ, ಅದಕ್ಕಿಂತ ಮೊದಲು ಪನ್ನಾಸ್ ವರ್ಷ ಮೊದಲು ಹುಟ್ಟಿದೆ. ಈಗ ಎಷ್ಟು ಮಂದಿ ರಾಷ್ಟ್ರ ಸ್ವಯಂ ಸೇವಕದ ಬಗ್ಗೆ ವಿರುದ್ಧ ಮಾತಾಡ್ಲತ್ತಾರಲ್ಲ, ಇವ್ರು ಹುಟ್ಟೋದಕ್ಕಿಂತ ಮೊದಲು ಹುಟ್ಟಿದ ರಾಷ್ಟ್ರ ಸ್ವಯಂ ಸೇವಕ ಸಂಘ ಯಾರೋ ಸಾಮಾನ್ಯರು ಕಟ್ಟಿದಲ್ಲ ಅದು.
ಸರ್, ಇಶ್ಯೂ ಡೈವರ್ಟ್ ಮಾಡೋ ಕಡೆಯಿಂದ
ಅದು
ಇಶ್ಯೂ ಇಶ್ಯೂ ಡೈವರ್ಟ್ ಮಾಡತ್ತಾರ ಸರ್, ಇಶ್ಯೂ ಡೈವರ್ಟ್ ಮಾಡತ್ತಾರ.
ಈ ರೀತಿ ಇಶ್ಯೂ ಡೈವರ್ಟ್ ಮಾಡ್ತಾ ಇದಾರ ಅಂತ.
ರೈತರ ಬೆಳೆ ಪರಿಹಾರ
ನೂರಕ್ಕೂ ನೂರು ನೂರಕ್ಕೂ ನೂರು ಜನರದು
ಇಲ್ಲಿವರೆಗೂ ಸರ್
ರೈತರ ಬಗ್ಗೆ ಯಾಕೆ
ಕಾನ್ಸಂಟ್ರೇಷನ್,
ಕೃಷಿ ಮಂತ್ರಿ
ಮಾತಾಡ್ತಾ ಇಲ್ಲ ಅಂತ.
ಜನರದು ಜನರದು ಕಾನ್ಸಂಟ್ರೇಷನ್ ಬದಲಾವಣೆ ಮಾಡಬೇಕು, ಬೇರೆ ಕಡೆ ಡೈವರ್ಟ್ ಮಾಡಬೇಕು.
ಬಂದಿಲ್ಲ, ಕಂದಾಯ ಮಂತ್ರಿ ಬಂದಿಲ್ಲ. ಹಾ.
ರೈತರು ಗೋಳಾಡ್ಲತ್ತಾರಲ್ಲ, ರೈತರಿಗೆ ನಿಮ್ಗೆ ಹೊಟ್ಟೆ ತುಂಬಿಸಕ್ ತಾಕತ್ತಿಲ್ಲಲ್ಲ, ಈ ವಿಚಾರ ಬಿಟ್ಟು ಆರ್ ಎಸ್ ಎಸ್ ಬಿಡ್ರಪ್ಪ, ನಾವ್ ಏನಾರೇ ಮಾಡ್ತೀವಿ, ರೈತರಿಗೆ ಹೊಟ್ಟೆ ತುಂಬಿಸ್ರಿ, ರೈತರಿಗೆ ಗುಳೆ ಹೊಲಾರ್ದಂಗ ನೋಡ್ಕೋರಿ, ರೈತರ ಮಕ್ಕಳಿಗೆ ಹಾಸ್ಟೆಲ್ ಕಟ್ಟಿಸ್ರಿ, ರೈತರು ಎಷ್ಟೋ ಜನ ಕಿಡ್ನಿ ಫೇಲ್ ಆಗ್ಯಾವ, ಅವ್ರಿಗೆ ಡಯಾಲಿಸಿಸ್ ಮಾಡ್ಕೊಂಬಂತ ವ್ಯವಸ್ಥೆ ಮಾಡ್ರಿ. ಅವಾಗ ನಿಮಗೆ ರೈತರು ಏನದೆ ಇವ್ರಿಗೆ ಓಟ್ ಹಾಕಿದ್ಕ ಸಾರ್ಥಕ ಆಯ್ತಂತಾರ. ಇವತ್ತು ನಿಮ್ಗೆ ಲಿಟ್ರಲ್ಲಿ ರೈತರು ಶಾಪ ಹಾಕ್ಲತ್ತಾರ, ಶಾಪ ನಿಮಗೆ. ಈ ರೈತರ ಶಾಪ ನಾನು ಹೇಳ್ತೀನಲ್ಲ, ಬಸವ ಕಲ್ಯಾಣದ ಶಾಸಕನಾಗಿ, ಈ ನೆಲದ ಸೇವಕನಾಗಿ, ವಿಶ್ವಗುರು ಬಸವಣ್ಣನವರು, ತಾಯಿ ಚಾಮುಂಡೇಶ್ವರಿ, ಈ ಸಲ ರೈತರಿಗೆ ನೀವು ಕೈ ಹಿಡ್ದಿಲ್ಲ ಅಂದ್ರೆ ನೂರಕ್ಕೆ ನೂರು ಶಾಪ ತಟ್ಟಕ್ಕೆ ಬೇಕು.
ರೈತರ ಪರ ಚಾಟಿ ತಿಂದು ಬಾಸುಂಡಿ ಎಲ್ಲ ಬಂದ ಸರ್. ಸರ್ಕಾರ ಕಣ್ ತೆರೆಯುತ್ತಾ ಈಗ? ಸರ್ಕಾರ ಕಣ್ ತೆರೆಯುತ್ತಾ?
ನಾನು ನಾನು ಬಾಸುಂಡಿ ಏಟನ್ನ ಸರ್ಕಾರ ಕಣ ತೆರೆಸ್ಬೇಕಂತಕ್ಕಂಥ ಉದ್ದೇಶದಿಂದ ನಾನು ಬಾಸುಂಡಿ ಏಟ್ ತಿಂದ ನೋಡ್ಬೋದು. ಅವರು ಒಬ್ಬ ಶಾಸಕ ಬರೀ ಬೀಳಂಗ ಬಾಸುಂಡಿ ಏಟ್ ತಿಂದನಲ್ಲ, ಇದು ಬಹಳ ನೋವೇನಲ್ಲ, ಇದರ ಸಾವಿರ ಪಟ್ಟು ರೈತರಿಗೆ ನೋವದ, ಸಾವಿರ ಪಟ್ಟು.
ನನ್ನ ಕರೀಲಿ ಮುಖ್ಯಮಂತ್ರಿಗಳನ್ನ ಹೇಳ್ತೀನಿ, ಹಳ್ಳಿ ಒಳಗ್ ಕಿರಾಣ ದುಕಾನ್ ಏನ್ ಇರ್ತಾವಲ್ಲ, ಉದ್ರಿ ಮಾಡಿರ್ತಾರ, ಸೋಯಾಬೀನ್ ಮಾಡ್ಕೊಡ್ತೀನಿ, ತೊಗರಿ ಮಾಡ್ಕೊಡ್ತೀನಿ ಅಂತ ಹೇಳಿ ರೈತರು ಆ ಕಿರಾಣಿ ದುಕಾನ್ ಎದುರಿಂದ ಓಡಾಡಪ್ಪಲೇ ಇಲ್ಲ. ಇದು ಗೊತ್ತದ ಕ್ಯಾಬಿನೆಟ್ ಮಂತ್ರಿಗಳಿಗೆ? ಇದು ಯಾರಿಗಾರೆ ಗೊತ್ತದ? ಇದು ಯಾರಿಗಾರೆ ಗೊತ್ತದ? ಕಿರಾಣಿ ದುಕಾನ್ಗಳು ಅಕ್ಷರಶಃ ನಮ್ಮ ಪಾಲಿಗೆ ಬಂದದು. ಗಪ್ಪ ಗಪ್ಪ ಈ ಸಲ ದೀಪಾವಳಿ ನಾವು ಮಾಡ್ಬೇಕಂದ್ರ ಕಿರಾಣಿ ತರ್ಬೇಕಲ್ಲ, ನಾವು ಲಾಡು ಮಾಡ್ಬೇಕಂದ್ರ ಕಿರಾಣಿ ದುಕಾನ್ಕ ಅವ ಏನ್ ಹೇಳ್ತಾನ, ಹಿಂದಿನ ಉದ್ರಿ ಕೊಡು ಅಂತಾನೆ. ಎಲ್ಲಿಂದ ಕೊಡ್ಲಿ ನಾನು? ನನ್ನ ಹೆಸರು ಮುಣಗ್ ಹೋಗ್ಯದ, ನನ್ನ ಉದ್ದ ಹಾಳಾಗ್ ಹೋಗ್ಯದ, ನನ್ನ ತೊಗರಿ ಹಾಳಾಗೋಯ್ತು, ಸೋಯಾಬೀನ್ ನೀರಾಗ ಮುಂಗ್ತು. ರೈತರ ಕಷ್ಟ ಹೇಳ್ತಿರೋದು. ಹಾಗಾಗಿ ಮತ್ತೆ ಮಾಧ್ಯಮದ ಮುಖಾರ ಮುಖಾಂತರ ನಾನು ಆಗ್ರಹ ಮಾಡ್ತೇನೆ, ದಯಮಾಡಿ ರೈತರಿಗೆ ನ್ಯಾಯ ಕೊಡ್ತಕ್ಕಂಥ ಕೆಲಸ ಮುಖ್ಯಮಂತ್ರಿಗಳೇ ತಾವು ಮಾಡಿ.
ಕಲ್ಯಾಣ Karnataka ಅಂತೇಳಿ ತಾರತಮ್ಯ ಮಾಡ್ತಾ ಇದಾರೆ ಹೆಂಗೆ ಸರ್? ಕಲ್ಯಾಣ Karnataka ಅಂತೇಳಿ ಮೊದ್ಲಿನಿಂದಾನು
B J P sir, B J P J D S.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.